ದೇಶಾದ್ಯಂತ ಪ್ರಭು ಶ್ರೀರಾಮನನ್ನ Ayodhye ಯಲ್ಲಿ ಪ್ರತಿಷ್ಠಾಪಿಸುವ ಸಂಭ್ರಮ ಶುರುವಾಗಿದೆ. ಹೀಗಿರುವಾಗ bjp ಅಧಿಕಾರ ಇರುವಂಥ ರಾಜ್ಯಗಳಲ್ಲಿ ರಜೆಯನ್ನೇ ನೀಡಲಾಗಿದೆ. ಇನ್ನು ಕರ್ನಾಟಕದಲ್ಲಿ ಮುಜರಾಯಿ ಇಲಾಖೆಯ ದೇವಸ್ಥಾನಗಳಲ್ಲಿ ಪೂಜೆ ಸಲ್ಲಿಸೋಕೆ ಕೂಡ ಈಗಾಗಲೇ ಸರ್ಕಾರ ಆದೇಶವನ್ನು ನೀಡಿದೆ. ಇನ್ನು ಈ ದೇಶಾದ್ಯಂತ ಆಚರಿಸಲಾಗ್ತಾ ಇರುವ ಸಂಭ್ರಮದ ವಿರುದ್ಧ Chikkamagalur ಇನಲ್ಲಿ ಧ್ವನಿ ಕೇಳಿಬಂದಿದೆ. ಇಲ್ಲಿ ಶಾಲಾ ಆಡಳಿತ ಮಂಡಳಿಯೊಂದು ವಿದ್ಯಾರ್ಥಿಗಳಿಗೆ ಎಚ್ಚರಿಕೆಯನ್ನು ನೀಡಿದ್ದು, ಒಂದು ಸಾವಿರ ರೂಪಾಯಿ ದಂಡ ವಿಧಿಸ್ತೀವಿ, ಆ ದಿನ ರಜೆಯನ್ನೇ ಮಾಡೋ ಹಾಗಿಲ್ಲ ಅಂತ ಹೇಳಿದೆ. ಆದರೆ ಬಹಳಷ್ಟು ಕುಟುಂಬಗಳು, ಹಿಂದೂ ಸಾಂಪ್ರದಾಯಿಕ ಕುಟುಂಬಗಳೆಲ್ಲವೂ ಕೂಡ ಈ ದಿನ ಪೂಜೆಯನ್ನು ನಡೆಸ್ತವೆ, ದೇವಸ್ಥಾನಗಳಿಗೆ ಹೋಗ್ತವೆ, ಸ್ಥಳೀಯ ದೇವಸ್ಥಾನಗಳಲ್ಲಿ ಪೂಜೆಯನ್ನು ನಡೆಸಿ ತಮ್ಮ ಭಕ್ತಿಯನ್ನ ವ್ಯಕ್ತಪಡಿಸ್ತಾರೆ. ಹೀಗಿರುವಾಗ ಶಾಲಾ ಆಡಳಿತ ಮಂಡಳಿ, ಸೆಂಟ್ ಜೋಸೆಫ್ ಶಾಲಾ ಆಡಳಿತ ಮಂಡಳಿ Chikkamagalur ಲ್ಲಿ ಈ ರೀತಿ ಕೊಟ್ಟಿರುವಂಥ ಒಂದು ಸೂಚನೆ ವಿವಾದಕ್ಕೆ ಕಾರಣ ಆಗಿದೆ. ಇದರ ವಿರುದ್ಧ chikkamagalur ಬಜರಂಗ ದಳ, ವಿ ಎಚ್ ಪಿ ಸದಸ್ಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಶಾಲೆಯ ಎದುರು ಜಮಾಯಿಸಿದ್ದಾರೆ. ಇದರಿಂದ ಸ್ಥಳದಲ್ಲಿ ತುಸು ಗೊಂದಲದ ಪರಿಸ್ಥಿತಿ ಉಂಟಾಗಿದೆ. ಒಟ್ಟಾರೆ ದೇಶಾದ್ಯಂತ ಈ ಒಂದು Ram ಮಂದಿರದ ಪ್ರಾಣ ಪ್ರತಿಷ್ಠಾಪನೆಯ ದಿನ ಸಂಭ್ರಮದ ರೀತಿ ಆಚರಿಸ್ತಾ ಇದ್ರೆ, ಕೆಲವರು ಮಾತ್ರ ಇದಕ್ಕೆ ಕಿಡಿಗೇಡಿಗಳ ರೀತಿಯಲ್ಲಿ ಕೊಂಕು ಮಾಡ್ತಾ ಇರುವಂಥದ್ದು ಅಚ್ಚರಿ ಮೂಡಿಸ್ತಾ ಇದೆ.